ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ಸುದರ್ಶನಾಯ. ಆತ್ಮೀಯರೇ, ಮನುಷ್ಯನ ಜೀವನದ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಒಂದು ಯಂತ್ರ ಇದೆ. ಆ ಯಂತ್ರದ ಹೆಸರೇನು ಅಂದರೆ ಸುದರ್ಶನ ಯಂತ್ರ. ಮಹಾವಿಷ್ಣುವಿನ ಕೈಯಲ್ಲಿ ಸದಾ ಕಾಲದಲ್ಲೂ ಕಂಗೊಳಿಸುವಂತಹ ಯಂತ್ರವಾಗಿರ್ತಕ್ಕಂತಹದ್ದು. ಮಹಾವಿಷ್ಣುವಿನ ಫೋಟೋವನ್ನು ತಾವು ನೋಡಿದ್ದೀರಿ ಹಲವು ಬಾರಿ. ಚಿತ್ರ ಮಾಧ್ಯಮದಲ್ಲೂ ಸಹಿತವಾಗಿ ಮಹಾವಿಷ್ಣುವಿನ ಮಹಾವಿಷ್ಣು ಅಂದರೆ ಹೇಗಿರ್ತಾನೆ ಹೇಳುವಂತಹದ್ದನ್ನು ಒಂದು ಕಲ್ಪನೆಯನ್ನು ಮಾಡಿಕೊಂಡಿದ್ದಾಗಿದೆ. ಮಹಾವಿಷ್ಣು ಎಂದ ತಕ್ಷಣದಲ್ಲಿ ಶಂಖಚಕ್ರ ಗದಾಧಾರಿ. ನೋಡಿ, ಮಹಾವಿಷ್ಣುವಿನ ಕೈಯಲ್ಲಿ ಬಲಭಾಗದ ಕೈಯಲ್ಲಿ ಬಲಭಾಗದ ಮೇಲ್ಭಾಗದ ಕೈಯಲ್ಲಿ ಅವನು ಚತುರ್ಭುಜಧಾರಿ, ನಾಲ್ಕು ಭುಜ ಇದೆ. ಮೇಲ್ಭಾಗದ ಕೈಯಲ್ಲಿ ಸುದರ್ಶನ ಚಕ್ರ ಇರ್ತದೆ, ಎಡಭಾಗದ ಕೈಯಲ್ಲಿ ಶಂಖವನ್ನು ಹಿಡ್ಕೊಂಡಿದ್ದಾನೆ, ಬಲಭಾಗದ ಕೈಯಲ್ಲಿ ವಿದೇ ವಿಶೇಷವಾಗಿ ಒಂದು ಪದ್ಮವನ್ನು ಹಿಡಿದುಕೊಂಡಿದ್ದಾನೆ, ಎಡಭಾಗದ ಕೈಯಲ್ಲಿ ಗದೆಯನ್ನು ಹಿಡ್ಕೊಂಡಿದ್ದಾನೆ. ಶಂಖಚಕ್ರ ಗದಾಧಾರಿಯಾಗಿರ್ತಕ್ಕಂಥವನು, ಪದ್ಮಧಾರಿಯಾಗಿರ್ತಕ್ಕಂಥವನು ಅಥವಾ ಅಭಯಹಸ್ತವನ್ನು ನೀಡ್ತಾ ಇರ್ತಾನೆ. ಇಂತಹ ಸ್ಥಿತಿಪಾಲಕನಾಗಿರ್ತಕ್ಕಂತಹ, ಕ್ಷಿತಿಪಾಲಕನಾಗಿರ್ತಕ್ಕಂತಹ ಮಹಾವಿಷ್ಣುವಿನ ಕೈಯಲ್ಲಿ ಸದಾ ಕಾಲದಲ್ಲೂ ಕಂಗೊಳಿಸುವಂತಹ ಒಂದು ಸುದರ್ಶನ ಯಂತ್ರ. ಇದರ ಮಹಿಮೆ ಎಷ್ಟರ ಮಟ್ಟಿಗಿದೆ ಅಂದರೆ ಹೊಗಳಲಿಕ್ಕೆ ಸಾಧ್ಯ ಇಲ್ಲದಷ್ಟು ಅಪಾರವಾದಂತಹ ಮಹಿಮೆಯುಳ್ಳಂತಹ ಸುದರ್ಶನ ಯಂತ್ರ. ಹಾಗಂದ ಈ ಸುದರ್ಶನ ಯಂತ್ರ ಯಾಕೆ ರಕ್ಷಣೆಗೆ, ಪ್ರತಿಯೊಬ್ಬ ಮನುಷ್ಯನ ರಕ್ಷಣೆಗೆ ಅನುಕೂಲಕರವಾಗಿರ್ತಕ್ಕಂತಹದ್ದು ಈ ಸುದರ್ಶನ ಯಂತ್ರ. ಇದನ್ನು ಧಾರಣಾ ಯಂತ್ರ ಹಾಗೂ ಪೂಜಾ ಯಂತ್ರ ಈ ರೀತಿಯಲ್ಲಿ ನಾವು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಧಾರಣೆಗೂ ಯೋಗ್ಯವಾದಂತಹ ಯಂತ್ರ ಇದೆ, ಪೂಜೆಗೂ ನಮಗೆ ಅನುಕೂಲಕರವಾದಂತಹ ಯಂತ್ರ ಇದೆ. ಈ ಪೂಜಾ ಯಂತ್ರದ ವಿಶೇಷತೆಯಲ್ಲಿ ನೋಡಿ, ಒಂದು ಚಕ್ರ, ಒಂದು ಚಚ್ಚೌಕವಾಗಿರ್ತಕ್ಕಂತಹ ಒಂದು ಅಂತ ಒಂದು ಪ್ಲೇಟು, ಇದರ ಮಧ್ಯಭಾಗದಲ್ಲಿ ಒಂದು ಸುದರ್ಶನ ಯಂತ್ರ. ಸುದರ್ಶನ ಯಂತ್ರದಲ್ಲಿ ಬಿಂದು, ಮಧ್ಯದಲ್ಲಿ ಷಟ್ಕೋಣ, ವೃತ್ತ, ಅಷ್ಟದಳ, ಎಂಟು ದಳಗಳಿದ್ದಾವೆ. ತದನಂತರದಲ್ಲಿ ಹನ್ನೆರಡು ದಳಗಳಿದ್ದಾವೆ. ಆನಂತರದಲ್ಲಿ ಇಪ್ಪತ್ನಾಲ್ಕು ದಳಗಳಿದೆ. ಆನಂತರದಲ್ಲಿ ನಲವತ್ತೆಂಟು ದಳಗಳಿದ್ದಾವೆ. ಆನಂತರದಲ್ಲಿ ನೂರ ಎಂಟು. ಈ ರೀತಿಯಲ್ಲಿ ಮಹಾಸುದರ್ಶನಕ್ಕೆ ಸಹಸ್ರಾರ, ಒಂದು ಸಾವಿರ ದಳವುಳ್ಳದ್ದಾಗಿದೆ. ಒಂದು ಸಾವಿರ ಕತ್ತರಿಸಲಿಕ್ಕೆ ಯೋಗ್ಯವಾಗಿರ್ತಕ್ಕ, ಒಂದು ಸಾರಿ ಆ ಸುದರ್ಶನ ಚಕ್ರ ಬಂದರೆ ಸಾವಿರ ಗೆರೆಗಳು ಎದ್ದು ಬಿಡ್ತದೆ ನಿಮ್ಮ ಶರೀರದಲ್ಲಿ, ಬೇರೆಯವರ ಶತ್ರುಗಳ ಶರೀರದಲ್ಲಿ.
ನಿಮ್ಮ ಶರೀರದಲ್ಲಿ ಹೇಳುವುದಕ್ಕಿಂತಲೂ ಶತ್ರುಗಳ ಶರೀರದಲ್ಲಿ ಸಮಂಜಸ. ಆ ಶತ್ರುಗಳನ್ನು ದಮನ ಮಾಡುವುದಕ್ಕೆ ಶತ್ರುಹಂತಾರ, ಅರ್ಥಾತ್ ಸುದರ್ಶನ ಚಕ್ರ ಶತ್ರುಹಂತಾರ. ಇದನ್ನು ನಾವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ, ಪೂಜಿಸುವುದರಿಂದ ಯಂತ್ರವನ್ನು ಇಡಬಹುದಾ? ಖಂಡಿತವಾಗಿ. ಇದನ್ನೊಂದು ಹರಳು ಕಟ್ಟಿಸಿ, ಫೋಟೋ ಕಟ್ಟಿಸಿಡ್ಬೋದು, ಅಥವಾ ಇದನ್ನು ಹೀಗೆ ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ. ಒಟ್ಟಾರೆ ಇದೊಂದು ಅದ್ಭುತವಾದಂತಹ ಸುದರ್ಶನ ಯಂತ್ರ. ನೋಡಿ, ಈ ಯಂತ್ರದಲ್ಲಿ ರಕ್ಷಕ ದೇವತೆಯಾಗಿ ವಿಶೇಷವಾಗಿ ನೋಡಿ, ಇಲ್ಲಿ ಇಲ್ಲಿ ಮತ್ತೊಂದು ಸುದರ್ಶನ ರಕ್ಷೆ ರಕ್ಷೆ ಇದೆ. ಇಲ್ಲಿ ಶಂಖ ಚಕ್ರ, ಚಕ್ರ ಬಲಭಾಗದಲ್ಲೂ ಶಂಖ ಎಡಭಾಗದಲ್ಲಿದೆ. ಕೆಳಭಾಗದಲ್ಲಿ ನೋಡುವಾಗ ಗರುಡ ದೇವರಿದ್ದಾನೆ, ಈ ಭಾಗದಲ್ಲಿ ನೋಡುವಾಗ ಆಂಜನೇಯ ದೇವರಿದ್ದಾನೆ. ಹೀಗಾಗಿ ನಾಲ್ಕು ದೇವತಾ ಸನ್ನಿಧಾನ, ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ದೇವತಾ ಸನ್ನಿಧಾನ, ಮಧ್ಯಭಾಗದಲ್ಲಿ ಪೀಠಯಂತ್ರ, ಪೀಠದ ಮೇಲ್ಭಾಗದಲ್ಲಿ ಒಂದು ಸುದರ್ಶನ ಯಂತ್ರ, ಮೇಲ್ಭಾಗದಲ್ಲಿ ಪದ್ಮ, ಪದ್ಮ ಸುದರ್ಶನ ಯಂತ್ರ ಅಥವಾ ಪೀಠ ಸುದರ್ಶನ ಯಂತ್ರ ಅಥವಾ ಮಹಾ ಸುದರ್ಶನ ಯಂತ್ರ ಅಂತ ಹೇಳ್ಬೋದು. ಈ ಮಹಾ ಸುದರ್ಶನ ಯಂತ್ರವನ್ನು ನೀವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಏನು ಏನು ನೀವು ನಮಗೇನು ಅನುಕೂಲ? ಸುಷ್ಟು ದರ್ಶನ, ಒಳ್ಳೆಯದನ್ನು ತೋರಿಸ್ತಾನಂತೆ, ಒಳ್ಳೆಯದನ್ನು ಮಾಡ್ತಾನೆ, ಒಳ್ಳೆಯದನ್ನು ತೋರಿಸ್ತಾನೆ. ಶತ್ರುಗಳನ್ನೆಲ್ಲವನ್ನು ದಮನ ಮಾಡುವಂತಹ ಮಂತ್ರವಾಗಿರ್ತಕ್ಕಂಥದ್ದು. ಇದರ ಮಾಲಾ ಮಂತ್ರ ಇದೆ, ಅದ್ಭುತವಾಗಿರ್ತಕ್ಕಂತಹದ್ದು. ಕೃಷ್ಣಾಯ ಬೀಜಾಕ್ಷರ ಇದೆ, ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಂಪುರುಷಾಯ ಪರಮಾತ್ಮನೇ. ಪರಮಪುರುಷಾಯ ಹೇಳುವಂತಹ ಪದ್ಧತಿಯೂ ಇದೆ. ಇವನು ಪರಮಪುರುಷನೂ ಹೌದು, ಪರಂಪುರುಷನೂ ಹೌದು, ಪುರುಷೋತ್ತಮನಾಗಿರ್ತಕ್ಕಂಥವನು. ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರಯಂತ್ರ ತಂತ್ರಾಧೀನ. ನೋಡಿ, ಬೇರೆಯವರು ಮಾಡಿದಂತಹ ಮಂತ್ರ ಯಂತ್ರ ತಂತ್ರಾಧೀನ, ನಿಮ್ಮ ಮೇಲೆ ಏನಾದರೂ ಒಂದು ದುಷ್ಟ ಪ್ರಯೋಗವನ್ನು ಮಾಡಿದರು, ಅದಕ್ಕೆ ಮಂತ್ರ ಯಂತ್ರ ತಂತ್ರಾದಿಗಳನ್ನು ಉಪಯೋಗಿಸ್ಕೊಂಡ್ರು, ಹಾಗಿದ್ದಾಗ ಅದನ್ನು ಮಂತ್ರ ಯಂತ್ರ ತಂತ್ರಾಧೀನ ಭಕ್ಷಣಂ, ಅದನ್ನೆಲ್ಲವನ್ನು ಭಕ್ಷಣೆ ಮಾಡಿಬಿಡ್ತಾರಂತೆ. ಪರಕರ್ಮ ಮಂತ್ರ ಯಂತ್ರ ತಂತ್ರೌಷಧ, ತಂತ್ರ ಮಾತ್ರ ಅಲ್ಲ, ಔಷಧದ ಮೂಲಕವಾಗಿ ನಿಮಗೇನಾದ್ರು ತೊಂದರೆ ಮಾಡಿದ್ದರೆ ಮಾಡಿದ್ದರೆ ಔಷಧ ಗೊತ್ತಲ್ವಾ, ಕೈಮದ್ದು, ಅವುಗಳ ಮೂಲಕವಾಗಿ ನಿಮಗೇನಾದ್ರು ತೊಂದರೆ ಮಾಡಿದರೆ ತಂತ್ರ ಔಷಧ. ಅಸ್ತ್ರಶಸ್ತ್ರಾಣಿ ಸಂಹಾರ ಸಂಹಾರ, ಅಸ್ತ್ರ ಪ್ರಯೋಗ ಶಸ್ತ್ರ ಪ್ರಯೋಗ ಏನಾದರೂ ನಿಮ್ಮ ಮೇಲಾಗಿದ್ದಲ್ಲಿ ಅವುಗಳನ್ನು ಸಹಿತವಾಗಿ ಪರಿಹಾರ ಮಾಡುವಂತಹ ಶಕ್ತಿ ಇದೆ. ಅಸ್ತ್ರಶಸ್ತ್ರಗಳನ್ನು ಸಂಹಾರ ಮಾಡಿ ಮೃತ್ಯೋಹ ಮೋಚೆಯ ಮೋಚೆಯ, ನಮಗೇನಾದ್ರು ಅಪಮೃತ್ಯು ಇದೆ, ದುರ್ಮೃತ್ಯು ಇದೆ, ಕಾಲಮೃತ್ಯು ಇದೆ, ವ್ಯಾಳ ಮೃತ್ಯು ಇದೆ, ಕ್ಷುದ್ರ ಮೃತ್ಯು ಇದೆ, ಏಳು ವಿಧ ಅದರಲ್ಲಿ ಮೃತ್ಯುವಲ್ಲಿ. ಆ ಏಳು ವಿಧವಾದಂತಹ ಸಪ್ತ ವಿಧವಾದಂತಹ ಮೃತ್ಯು ದೋಷಗಳನ್ನೆಲ್ಲವನ್ನೂ ಸಹಿತವಾಗಿ ದಹಿಸಿ ಬಿಡುವಂತಹ ಶಕ್ತಿ ಇರತಕ್ಕಂತಹದ್ದು. ಸಾಮಾನ್ಯ ಶಕ್ತಿ ಅಲ್ಲ, ದಹಿಸಿ ಬಿಡ್ತಾನೆ. ಅಂದ್ರೇನು, ಇವನಲ್ಲಿ ಎಷ್ಟು ಶಕ್ತಿ ಅಂದರೆ, ಅಪಾರವಾದ ಶಕ್ತಿ ಅಂದರೆ ಕೋಟಿ ಸೂರ್ಯ ಪ್ರಕಾಶ, ಒಂದು ಸ ಸೂರ್ಯ ಅಲ್ಲ, ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಇರತಕ್ಕಂತಹ ಅದ್ಭುತವಾದಂತಹ ಪ್ರಕಾಶ ಪ್ರಭೆ ಇರತಕ್ಕಂತಹದ್ದು ಈ ಚಕ್ರದಲ್ಲಿ. ತಂತ್ರೌಷಧ ಅಸ್ತ್ರಶಸ್ತ್ರಾಣಿ ಸಂವರ ಸಂವರ ಮೃತ್ಯೋಹ ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೆ ಜ್ವಾಲಾಪರೀತಾಯ. ಇದರ ಸುತ್ತಲೂ ಸಹಿತವಾಗಿ ಜ್ವಾಲೆಗಳಿರ್ತದೆಯಂತೆ. ಜ್ವಾಲಾಪರೀತಾಯ ಸರ್ವ ದಿಕ್ ಕ್ಷೋಭಣಕರಾಯ, ಎಲ್ಲ ದಿಕ್ಕುಗಳಲ್ಲೂ ಸಹಿತವಾಗಿ, ಈ ಹತ್ತು ದಿಕ್ಕುಗಳಲ್ವ, ದಶ ದಿಕ್ಕುಗಳು, ಅಲ್ಲಿಂದ ಬರತಕ್ಕಂಥ ಎಲ್ಲ ದುಷ್ಟಶಕ್ತಿಗಳನ್ನೆಲ್ಲವನ್ನು ಸಹಿತವಾಗಿ ದಹನ ಮಾಡಿ ಬಿಟ್ಟು ಬಿಡ್ತಾರಂತೆ. ಕ್ಷೋ ಸರ್ವ ದಿಕ್ಷೋಭಣಕರಾಯ ಹುಂಫಟ್ ಬ್ರಹ್ಮಣೇ ಪರಂಜ್ಯೋತಿಷೇ ಶ್ರೀ ಮಹಾವಿಷ್ಣವೇ ನಮಃ ಸ್ವಾಹ. ಮಾಲಾ ಮಂತ್ರ ಇದು ನೂರ ಎಂಟು ಅಕ್ಷರ ಇದೆ. ಈ ಮಾಲಾ ಮಂತ್ರದಿಂದ ಇದನ್ನು ಮಂತ್ರಿಸಿ ಮನೆಯಲ್ಲಿಟ್ಟುಕೊಂಡ್ರೆ ಹೇಳಾದರೆ ನಿಮಗೆ ಯಾವುದೇ ರೀತಿಯಂತಹ ಭಯ ಆತಂಕ ಇರುವುದಿಲ್ಲ. ಇದರಿಂದ ನಿಮಗೆ ಸರ್ವ ರಕ್ಷಣೆ ಆಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಹಿಂದಿನವರೆಲ್ಲ ಇದನ್ನು ಸಾಕಷ್ಟು ಜನ ಉಪಯೋಗಿಸಿದ್ದಾರೆ. ಇದು ಸುದರ್ಶನ ಮಂತ್ರ, ಸುದರ್ಶನ ಜಪ, ಸುದರ್ಶನ ಹೋಮ ಇತ್ಯಾದಿಗಳೆಲ್ಲವೂ ಸಹಿತವಾಗಿ ಈಗಿನದ್ದಲ್ಲ, ಋಷಿ ಮುನಿ ಮುನಿಗಳ ಕಾಲದಿಂದಲೂ ಸಹಿತವಾಗಿ ಇದಕ್ಕೊಂದು ಶಕ್ತಿ ಇದೆ ಹೇಳುವಂತಹದ್ದನ್ನು ಎಲ್ಲರೂ ಮನಗಂಡಿದ್ದಾರೆ. ಸಾಕಷ್ಟು ಜನರು ಇದರ ಶಕ್ತಿಯ ಪ್ರಭೆ ಏನಿದೆ ಹೇಳುವಂಥದ್ದನ್ನು ತಿಳಿದುಕೊಂಡಿದ್ದಾರೆ. ಹೀಗಾಗಿ ಇದನ್ನು ಮನೆಯಲ್ಲಿಟ್ಟು ನಾವು ಪೂಜಿಸುವುದರಿಂದ ನಮಗೂ ಸಹಿತವಾಗಿ ಸಾಕಷ್ಟು ಪ್ರಯೋಜನ ಉಂಟಾಗ್ತದೆ. ಬೇಕಾದರೆ ಇದನ್ನು ಸಂಪರ್ಕ ಮಾಡ್ಬೋದು, ಪಡೆದುಕೊಳ್ಬೋದು. ಅವಕಾಶ ಸಿಕ್ಕಿದಲ್ಲಿ ಇದನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ, ಸುದರ್ಶನ ಹೋಮ ಇತ್ಯಾದಿಗಳನ್ನು ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಎಲ್ಲ ಕಷ್ಟದೋಷಗಳು ಪರಿಹಾರವಾಗಿ ಸುಖ ಪ್ರಾಪ್ತಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಮಾಡಿಕೊಳ್ಳಿ, ಶುಭ ವಸ್ತು. ಓಂ ನಮೋ ಭಗವತೆ ಸುದರ್ಶನಾಯ. ನಾರಾಯಣ ನಾರಾಯಣ ನಾರಾಯಣ. ಶುಭ ವಸ್ತು. ಆತ್ಮೀಯರೇ, ನಿಮಗೆ ಈ ವಿಡಿಯೋ ಇಷ್ಟ ಇಷ್ಟವಾಗಿದ್ದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ನಮ್ಮನ್ನು ಸಂಪರ್ಕಿಸಿ. ಇದರ ನಿಮಗೆ ಸಂಪರ್ಕಕ್ಕೆ ಬೇಕಾಗಿರ್ತಕ್ಕಂತಹ ನಂಬರ್ಗಳೆಲ್ಲ ಕೆಳ ಕೆಳಭಾಗದಲ್ಲಿದೆ, ನೀವು ಸಂಪರ್ಕವನ್ನು ಮಾಡ್ಬೋದು. ನಿಮಗಿರ್ತಕ್ಕಂತಹ ದೋಷಾದಿಗಳ ಪರಿಹಾರ ಮಾಡಿಕೊಳ್ಬೋದು. ಯಂತ್ರಾದಿಗಳನ್ನು ಬೇಕಿದ್ದಲ್ಲಿ ಪಡೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ, ಪಡ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗುತ್ತೆ. ಶುಭವಸ್ತು.